ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು 8ನೇ ತರಗತಿ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 7 ಪರಿಮಾಣಗಳ ಹೋಲಿಕೆ. ಈ ಅಧ್ಯಾಯದಲ್ಲಿ ಬರುವ ಇವುಗಳನ್ನು ಪ್ರಯತ್ನಿಸಿ ಲೆಕ್ಕಗಳನ್ನು ಈಗಾಗಲೇ ನಾವು ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಪುಟ ಸಂಖ್ಯೆ 8ರಲ್ಲಿ ಬರುವ ಇವುಗಳನ್ನು ಪ್ರಶ್ನಿಸಿ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಪ್ರಶ್ನೆ ಸಂಖ್ಯೆ 1ನ್ನು ಈ ಹಿಂದಿನ ವಿಡಿಯೋದಲ್ಲಿ ಬಿಡಿಸಿದ್ದೇವೆ. ಯಾರೆಲ್ಲ ಆ ವಿಡಿಯೋನ ನೋಡಿಲ್ಲ ಹೋಗಿ ನೋಡಿ. ಇವತ್ತು ಪ್ರಶ್ನೆ ಸಂಖ್ಯೆ 2ನ್ನು ಬಿಡಿಸೋಣ. 8% ವ್ಯಾಟನ್ನು ಸೇರಿಸಿದರೆ ಮೂಲ ಬೆಲೆಯನ್ನು ಕಂಡುಹಿಡಿಯಿರಿ. ಅದರಲ್ಲಿ ಎ 13,500ಕ್ಕೆ ಕೊಂಡ ಟಿವಿ, ಅಂದರೆ ಟಿವಿಯ ಕೊಂಡ ಬೆಲೆ ಎಷ್ಟಿದೆ? 13,500. ಅದಕ್ಕೆ 8% ವ್ಯಾಟನ್ನು ಸೇರಿಸಿದ್ದಾರೆ. ಹಾಗಿದ್ದರೆ ಮೂಲ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದರೆ ಯಾವ ರೀತಿ ಕಂಡುಹಿಡಿಯೋದು ಅಂತೇಳಿ ನೋಡೋಣ. ಮೊದಲು ಕೊಟ್ಟಂತಹ ದತ್ತಾಂಶಗಳನ್ನು ಬರೆದುಕೊಳ್ಳೋಣ. ವ್ಯಾಟ್ ಈಕ್ವಲ್ ಟು 8%, ವ್ಯಾಟ್ ಸಹಿತ ಬೆಲೆ ಈಕ್ವಲ್ ಟು 13,000 ರೂಪಾಯಿ ಆದಾಗ ನಾವು ಕೊಂಡ ಬೆಲೆಯನ್ನು ಕಂಡುಹಿಡಿಬೇಕು. ಇಲ್ಲಿ 8% ವ್ಯಾಟ್ ಎಂದರೆ 100 ರೂಪಾಯಿ ಎಂಬುದು ವ್ಯಾಟ್ ರಹಿತ ಬೆಲೆಯಾದರೆ 108 ರೂಪಾಯಿ ಎಂಬುದು ವ್ಯಾಟ್ ಸಹಿತ ಬೆಲೆ ಎಂದರ್ಥ. ನೆಕ್ಸ್ಟು ಈಗ ವ್ಯಾಟ್ ಸಹಿತ ಬೆಲೆಯು 108 ರೂಪಾಯಿ ಆದಾಗ ಮೂಲ ಬೆಲೆಯು 100 ರೂಪಾಯಿ ಆಗಿರುವುದು. ವ್ಯಾಟ್ ಸಹಿತ ಬೆಲೆಯು 13,500 ಆದಾಗ ಮೂಲ ಬೆಲೆ ಈಕ್ವಲ್ ಟು 100 ಡಿವೈಡೆಡ್ ಬೈ 108 ಇಂಟು 13,500. ಅದನ್ನೇ ನಾನು ಇಲ್ಲಿ ಕೆಳಗಡೆ ಬರ್ಕೊಂಡಿದ್ದೀನಿ. ಮೂಲ ಬೆಲೆ ಈಕ್ವಲ್ ಟು 100 ಡಿವೈಡೆಡ್ ಬೈ 108 ಇಂಟು 13,500. ಇಲ್ಲಿ ಇದನ್ನು ಭಾಗಿಸೋಣ. ಇಲ್ಲಿ ಎಷ್ಟರಲ್ಲೇ ನಾಲ್ಕು ಎರಡಲೇ ಎಂಟು, ಎರಡು ಉಳಿತೆ, ನಾಲ್ಕು ಏಳೆ 28. ಇಲ್ಲಿ ನಾಲ್ಕು ಮೂರಲೆ 12, ಒಂದು ಉಳಿತದೆ, ಮತ್ತು 15 ಆಯಿತು. ನಾಲ್ಕು ಮೂರಲೆ 12, ಎಷ್ಟು? ನಾಲ್ಕು ಮೂರಲೆ 12 ಅಂದರೆ 3 ಉಳಿತು. ನಾಲ್ಕು ಏಳೆ 28, ಎರಡು ಉಳಿತು, 20 ಆಯ್ತು. ನಾಲ್ಕೈದಲೇ 20. ನೆಕ್ಸ್ಟು ಒಂಬತ್ತು ಮೂರಲೆ 27. ನೆಕ್ಸ್ಟ್ ಇಲ್ಲಿ ಒಂಬತ್ತು ಮೂರಲೆ 27, ಆರು ಉಳಿತು, 67 ಆಯಿತು. ಒಂಬತ್ತೇಳೇ 63, ಮತ್ತು ನಾಲ್ಕು ಉಳಿತು, 45 ಆಯಿತು. ಒಂಬತ್ತೈದಲೇ 45. ನೆಕ್ಸ್ಟು ಮೂರು ಒಂದಲೇ ಮೂರು, ಒಂದಲೇ ಮೂರು, ಮೂರು ಎರಡಲೇ ಆರು, ಒಂದು ಉಳಿತು, 15 ಆಯ್ತು. ಮೂರೈದಲೇ 15 ಆಯ್ತು. ಅಂದರೆ 100 ಇಂಟು 125 ಆಗುತ್ತದೆ. ಇಲ್ಲಿ 100 ಇಂಟು 120 ಮಾಡಿ 125 ಮಾಡಿದಾಗ 12,500 ರೂಪಾಯಿ ಆಗುತ್ತದೆ. ಅಂದರೆ ಟಿವಿಯ ಮೂಲ ಬೆಲೆ 12,500 ರೂಪಾಯಿ ಆಗುತ್ತದೆ. ನೆಕ್ಸ್ಟ್ ಲೆಕ್ಕ, ಅದರಲ್ಲಿ ಬಿ, 180 ರೂಪಾಯಿಗೆ ಕೊಂಡ ಶಾಂಪೂವಿನ ಸೀಸೆ. ಅಂದರೆ ಶಾಂಪೂವಿನ ಸೀಸೆಯ ಕೊಂಡ ಬೆಲೆ ಎಷ್ಟಿದೆ? 180 ಇದೆ. ಅದರ ವ್ಯಾಟ್ ಎಷ್ಟಿದೆ? 8% ಇದೆ. ಹಾಗಿದ್ರೆ ಮೂಲ ಬೆಲೆಯನ್ನು ಕಂಡುಹಿಡಿಬೇಕು. ಯಾವ ರೀತಿ ಕಂಡುಹಿಡಿಯೋದು ಅಂತೇಳಿ ನೋಡೋಣ. ವ್ಯಾಟ್ ಈಕ್ವಲ್ ಟು 8% ಅಂತೇಳಿ ಕೊಟ್ಟಿದ್ದಾರೆ. ವ್ಯಾಟ್ ಸಹಿತ ಬೆಲೆ ಈಕ್ವಲ್ ಟು 180 ರೂಪಾಯಿ ಇದೆ. 8% ವ್ಯಾಟ್ ಅಂದರೆ 100 ರೂಪಾಯಿ ಎಂಬುದು ವ್ಯಾಟ್ ರಹಿತ ಬೆಲೆಯಾದರೆ 108 ರೂಪಾಯಿ ಎಂಬುದು ವ್ಯಾಟ್ ಸಹಿತ ಬೆಲೆ ಎಂದರ್ಥ. ಈಗ ವ್ಯಾಟ್ ಸಹಿತ ಬೆಲೆಯು 108 ರೂಪಾಯಿ ಆದಾಗ ಮೂಲ ಬೆಲೆ 100 ರೂಪಾಯಿ ಆಗಿರುವುದು. ಆದ್ದರಿಂದ ವ್ಯಾಟ್ ಸಹಿತ ಬೆಲೆಯು 180 ರೂಪಾಯಿ ಆದಾಗ ಮೂಲ ಬೆಲೆ ಈಕ್ವಲ್ ಟು 100 ಡಿವೈಡ್ ಬೈ 108 ಇಂಟು 180 ರೂಪಾಯಿ ಆಗುತ್ತದೆ. ಇಲ್ಲಿ ಮತ್ತೆ ಭಾಗಿಸೋಣ. 4 2 8, 2 ಇತ್ತು, 4 7 28. ಇಲ್ಲಿ 4 4 16, 2 ಇತ್ತು, 4 5 20. ನೆಕ್ಸ್ಟು ಒಂಬತ್ತರಲ್ಲೇ ಭಾಗಿಸೋಣ. 9 3 27, 9 5 45. ಇವಾಗ 100 ಇಂಟು 5 ಮಾಡಿದಾಗ 500 ಡಿವೈಡೆಡ್ ಬೈ 3 ಆಗುತ್ತದೆ. 500 ಡಿವೈಡೆಡ್ ಬೈ 3 ಮಾಡಿದಾಗ ಭಾಗಿಸಿದಾಗ 166.67 ರೂಪಾಯಿ ಆಗುತ್ತದೆ. ಅಂದರೆ ಶಾಂಪೂವಿನ ಸೀಸೆಯ ಮೂಲ ಬೆಲೆ ಎಷ್ಟಾಗುತ್ತೆ? 166.67 ರೂಪಾಯಿ ಆಗುತ್ತದೆ. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ 2 ಮುಕ್ತಾಯವಾಯಿತು. Thank you all.